ಜಪಾನ್ಗ್ 10 ಡೇಸ್ ವೆಕೇಶನ್ ಬರೋಡಾಂಡ ಏತ್ ಕ್ಯಾಶ್ ಉಪ್ಪು ಪಂಡ ಇಂಡಿಯಾಗೆ ಏಪ ಬರ್ಪಾರ್ ಪಂದ್. ಸೊ ಯಾ, ಇನಿ ಉಂದೆಕ್ ಯಾನ್ ಆನ್ಸರ್ ಮಲ್ತೊಂದುಲ್ಲೆ. ಇರ್ನ ಹಸ್ಬೆಂಡ್ಗ್ ಏನ ಜಾಬ್ ಅಲ್ಪ? ಈರ್ ಜಾಬ್ ಪೋಪರ? ಇರ್ನ ಊರು ಓಲು? ಇರ್ನ ಕ್ವಾಲಿಫಿಕೇಶನ್ ಏನ ಅಂದ್ ಕೇಂದೆ. ಸೊ ಬೇಲೆದ ಬಗ್ಗೆ ಸುಮಾರು ಜನ ಎಂಡ ಕೇನ್ವಾರು, ಜಪಾನ್ ಬೇಲೆ ಆಪುಂಡ ಪನ್ಲೆ, ಏಪ ಮದಿಮೆ ಆಯಿನಿ, ಎಂಚ ಮೀಟ್ ಆಯಿನಿ, ಜಪಾನ್ ಎಂಚ ಪೋಯಿನಿ, ಓ ಕಂಪನಿಡ್ ಜಾಬ್ ಉಡುಪುನು, 2 ಲಕ್ಷ ಉಂಡುಗೆ ತಿಂಗೊಲ್ಗು ರೆಂಟ್. ಜಪಾನ್ ಭಾಷೆ ಬರ್ಪುಣ ಅಂದಕ್ಕೆ, ಎಂತ ವರ್ಕ್ ಮಾಡುದು ನೀವು ಅಲ್ಲಿ ಅಂದ್ ಕೇಂದೇರು. ಹಲೋ, ನಮಸ್ಕಾರ ಮಾತೆರೆಗ್ಲಾ, welcome to my new vlog. ನಿಕಲೆಗ್ ಆಲ್ರೆಡಿ ಇತ್ತೆ ಗೊತ್ತಾದುಪ್ಪು ಎನ್ನ ತಮ್ನೇಲ್ ತೋದು. ಇನಿತ ಈ ವ್ಲಾಗ್ ಯಾನ್ Q&A ಮಲ್ತೊಂದುಲ್ಲೆ. ಸುಮಾರು ಟೈಮ್ ದುಂಬು ಯಾನ್ ಇನ್ಸ್ಟಾಗ್ರಾಮ್ ಒಂಜಿ ಸ್ಟೋರಿ ಪಾಡ್ದಿತ್ತೆ, "If you have any questions, please ask me" ಪಂದ್. ಸೊ ಸುಮಾರು ಜನ ಎಡೆಡ್ಡೆ ಕ್ವೆಶನ್ಸ್ ಕೇಂದರ್. ಅಂಚನೆ ಎನ್ನ ಯೂಟ್ಯೂಬ್ the audience ಲ ಆತೆ ಕಮೆಂಟ್ಸ್ ಎಡೆಡ್ಡೆ ಕ್ವೆಶನ್ಸ್ ಪಾಡ್ದಿತ್ತಾರು. ಸೊ ಐಕ್ ಪೂರ ಯಾನಿನಿ ಆನ್ಸರ್ ಮಲ್ತೊಂದುಲ್ಲೆ. ದಾದ ಪಂಡ ಸುಮಾರು ಆತು ರಿಪೀಟೆಡ್ ಕ್ವೆಶನ್ಸ್ ಬೈದಂಡು. ಆಂಡಲ ಪರದಿಜಿ, ಯಾನ್ ನಿಕುಲ್ ಕೇಂದಿನ ಪೂರೆಕ್ಲ ಇನಿ ಆನ್ಸರ್ ಮಲ್ತೊಂದುಲ್ಲೆ. ಅಂಚನೆ ಎನ್ನ ಈ ವಿಡಿಯೋ ತೂವೊಂದು ಪುನಕುಲ್ ನನ್ನಲ ನಿಕುಲ್ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ದ ಜರಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ದಾಯಪಂಡ ಸಬ್ಸ್ಕ್ರೈಬ್ ಮಲ್ತುಜಿಂಡ ಎನ್ನ ವಿಡಿಯೋಸ್ ನಿಕಲೆಗ್ ಬರ್ಪುಜಿ ನೆಕ್ಸ್ಟ್ ಪಾಡುನ ವಿಡಿಯೋಸ್. ಅಂಡ್ I know ಸುಮಾರು ಜನ ಐತೆ ಒಂತೆ ಪ್ರಾಯ ಆತಿನ ಕಲೆ ಪೂರ ಮೊಬೈಲ್ ದಾತೊಂಜಿ ಗೊತ್ತುಪುಜಿ ಎಂಚ ಸಬ್ಸ್ಕ್ರೈಬ್ ಮಲ್ಪುನಂದು ಪೂರ. ಐತೆ ಎಂಕಲ್ನ ಅಮ್ಮನ ಕಲೆಗ್ಲ ಅಂಚೆನೆ, ಅಕಲೆಗ್ ಎಂಕುಲೆ ಮಲ್ತು ಕೊರ್ಪಿನಿ. ಸೊ ನಿಕಲ್ನ ಏರಾಂಡಲ ಜೋಕುಲ ಆತ್ ಬರಿತಕುಲ್ ಇತ್ತಂಡ ಅಕಲ್ಡ ಪನ್ಲೆ, ಅಕುಲ್ ಮಲ್ತು ಕೊರ್ಪೇರು. ಎಸ್, ಅಂಚಂಡ ಜಾಸ್ತಿ ತಡ ಮಲ್ಪುನ್ ಬುಡ್ಚಿತೆ, Question and answer the start ಮಲ್ಪುಗ. ಸುಮಾರು ಜನ ಎಂಕ್ ಕೇಂದಿನ ಕ್ವೆಶನ್ ದಾದ ಪಂಡ ಇರ್ನ ಪುದರ್ ದಾದ ಪಂದ್. ನನಲ ಸುಮಾರು ಜನಕ್ಕೆ ಎನ್ನ ಪುದರ್ ಗೊತ್ತುಜಿ. ಐಕ ರೀಸನ್ ಉಂಡು. ದಾದ ಪಂಡ ಯೂಟ್ಯೂಬ್ ಎನ್ನ ಪುದರ್ ಯಾನ್ ಪಾಡ್ದುಜಿ, Somewhere_on_earth ಅಂದುಪ್ಪುನು ಎನ್ನ ಚಾನೆಲ್ ದ ಪುದರ್. ಸೊ ಎನ್ನ ಪುದರ್ ಬತ್ತದು ಪವಿತ್ರ, ಎನ್ನ ಹಸ್ಬೆಂಡ್ ನ ಪುದರ್ ಹರಿಪ್ರಸಾದ್. ಎಂಕ್ಲ ಇರುವೇರ್ನ ಊರ್ಲ ಉಡುಪಿ. ಯಾನ್ ಏರ್ಲ ಕೇನ್ನಾಗ ಜಾಸ್ತಿ ಅದು ಉಡುಪಿ ಅಂದೆ ಪನ್ಪಿನಿ, ಬಟ್ ಎನ್ನ ಪರ್ಕಳಾಡ್, ಅರ್ನ ಬತ್ತದು ಉಡುಪಿಡ್ ಹಾವಂಜೆಡ್ ಉಪ್ಪುನು. ಇತ್ತೆ ಯಾನ್ ಒಂದೊಂಜೆ ಕ್ವೆಶನ್ಸ್ ಓದರೆ ಸ್ಟಾರ್ಟ್ ಮಲ್ಪುವೆ. ನಿಕುಲ್ ದಾದಪುರ ಕ್ವೆಶನ್ಸ್ ಕೇಂದರ್ ಅವೆನ್ ಪೂರ ಯಾನ್ ನೋಟ್ ಮಲ್ತುದಿಯೊಂದೆ, ಒಂದೊಂಜೆಕೆ ಆನ್ಸರ್ ಮಲ್ಪುವೆ. ಫಸ್ಟ್ ಕ್ವೆಶನ್ ಬತ್ತದು ವಿಕ್ಕಿ ಕುಲಾಲ್ ಕಾರ್ ರೈಡರ್ಗೆ, ಎಂಚೊಲ್ಲರ್ ಅಕ್ಕ ಪಂದ್ ಕೇಂದೇರು. ಎಂಕುಲ್ ಮೂಲ್ ಸೌಖ್ಯ, ನಿಕುಲ್ಲ ಸೌಖ್ಯ ಪಂದ್ಯಾನಿ ಎನ್ನುವೆ. ಸೊ ಸೆಕೆಂಡ್ ಕ್ವೆಶನ್ ಬತ್ತದು ಸುಧೀಶ್ ಮಂಗಳೂರು, ಸದ್ಯೋಗು ಎಂಕುಲ್ಲ ಜಪಾನ್ಗೆ ಬರ್ರೆ ಉಂಡು 2 ವರ್ಷದ ಹೈಯರ್ ಎಜುಕೇಶನ್ಗೋಸ್ಕರ, ಅಲ್ಪದ ರೆಂಟಲ್ಸ್ ಬಗ್ಗೆ ತೆರಿಪಾಲೆ ಅಂದ್ ಕೇಂದೇರು. ಆಕ್ಚುಲಿ ಈ ಕ್ವೆಶನ್ ಎಂಕ್ ಬೇತೆ ಏರ್ಲ ಕೇಂದಿಜೇರು. ಸೊ ಮಸ್ತ್ thanks ಮೆರೆಗ್. ದಾಯಪಂಡ ಮೆರ್ನ ಈ ಕ್ವೆಶನ್ ಹಿಡ್ದು ಸುಮಾರು ಜನಕ್ಕೆ ಆನ್ಸರ್ ತಿಕ್ಕೊಂಡ್ ಪನ್ಯಾನ್ ಎನ್ನುವೆ. ಮುಲ್ಪದ ರೆಂಟಲ್ಸ್ ಬಗ್ಗೆ ಪನೋಡಾಂಡ ಐತೆ ನಮ್ಮಲ್ಪ ಪೂರ 10,000 20,000 ಇತ್ತು ನಾನೇ ಅವು ಮಸ್ತ್ ಕಾಸ್ಟ್ಲಿ. ಅವಲ ಬ್ಯಾಂಗ್ಳೂರ್ ನಿಕಲೆ ಗೊತ್ತುಂಡು ನನ್ನಲ 40,000 50,000 ಪೂರ ಉಪ್ಪುಂಡು. ಬಟ್ ಮೂಲು ಜಪಾನ್ ಎಂಚ ಪಂಡ ಲಕ್ಷಡ್ ಉಂಡು. ಅವಲ ಟೋಕಿಯೋ ಸೈಡ್ ಪೂರ ಪೋಂಡ ಕೇನು ನನೆ ಬೊರ್ಚಿ, ಮಸ್ತ್ ಕಾಸ್ಟ್ಲಿ. ಅವಲ ನಮ್ಮ ಐತ ಊರುಡು ಪೂರ ಇಲ್ಲು ಉಪ್ಪುಂಡತ ಆತ ಮಲ್ಲಲ ಉಪ್ಪುಜಿ ಮುಲ್ಪದ ಇಲ್ಲುಲು ನಾರ್ಮಲ್ ಆದ್. ಪಂಡ ಐತ ಟೋಕಿಯೋ ಪೂರ ಪೋಂಡ ಮಸ್ತ್ ಎಲೆಲ್ಯ ರೂಮ್ ಪೂರ ಎಲ್ಲೆಲ್ಲಿ ಉಪ್ಪುಂಡು, ಐಕೆ ಲ್ಯಾಕ್ಸ್ ಉಪ್ಪುಂಡು ಮುಲ್ಪದ ರೆಂಟ್. ನಿಕಲೆಗ್ ಒಂಜಿ ಎಲ್ಯ ಇಲ್ಲು ಬೋಡಾಂಡಲ ಮೂಲು 40ರ್ದ್ 50,000 ಮಿನಿಮಮ್ ಬೋರ್ಡು, ಖಂಡಿತ ಬೋರ್ಡು ಮೂಲು. ಯಾನೇನ ಜಾಪನೀಸ್ ಟೀಚರ್ನ ಜೊತೆ ಪಾತೆರೊಂದು ಉಪ್ಪುನಾಗ ಆರ್ ಪನೊಂದಿತ್ತೇರು, ಅಕ್ಲ್ನ 2 BHK ಇಲ್ಲು ಟೋಕಿಯೋ ಉಪ್ಪುನು 2 ಲಕ್ಷ ಉಂಡುಗೆ ತಿಂಗೊಲ್ಗು ರೆಂಟ್.
ಸೊ ಅಂಚ ಮೂಲಂತ ರೆಂಟ್ ಪೂರ ಜಾಸ್ತಿನೇ. ನೆಕ್ಸ್ಟ್ ಕ್ವೆಶನ್ ಬತ್ತದು ದಿತೇಶ್ ಬಂಗೇರಾಗೆ. ನಿಕುಲು ಓವು ಪ್ರಿಫೆಕ್ಚರ್ಡ್ ಇಪ್ಪುನು? ಎಂಕುಲು ಕ್ಯೂಶುಡ್ ಉಪ್ಪುನು ಅಂದ್ ಪಂತೇರು. ಓ, ನಮ್ಮ ಪಂಡ ಸುಮಾರು ದೂರ ಉಲ್ಲ, because ಎಂಕುಲು ಉಪ್ಪುನಲ್ಲ ಈರು ಉಪ್ಪುನಲ್ಲ ಮಸ್ತ್ ದೂರ ಉಂಡು. ಎಂಕುಲು ಬತ್ತದು ಕನಗಾವ ಪ್ರಿಫೆಕ್ಚರ್ಡ್ ಉಪ್ಪುನು, ಯೋಕೋಹಾಮ ಸಿಟಿಡುಲ್ಲ. ನೆಕ್ಸ್ಟ್, ಹಾಯ್ ಅಕ್ಕ, ನಿಕುಲು ಜಪಾನ್ಗ್ ಜಾಬ್ಗೋಸ್ಕರ ಪೋಯಿನ? ನಮ್ಮ ಊರ್ದಕುಲು ಬೇತೆ ಫ್ಯಾಮಿಲಿಲ ಉಲ್ಲೇರಾ ಅಂದ್ ಕೇಂದೇರು. ಏರು? ವಿದ್ಯಶ್ರೀ 6288ಗೆ. ಎಸ್, ಎಂಕುಲು ಜಾಬ್ಗೋಸ್ಕರ ಇಡೆ ಬೈದಿನಿ. ಎನ್ನ ಹಸ್ಬೆಂಡ್ಗ್ ಮುಲ್ಪ ಜಾಬ್ ಆಂಡ್ ಪಂದ್ ಎಂಕುಲು ಇಡೆಗ್ ಬತ್ತೀನಿ. ನಮ್ಮ ಊರ್ದಕುಲು ಎಂಕ್ ಒಲ್ಲ ತಿಕ್ಕುದಿಜೇರು ಈತು ಮುಟ್ಟ. ತುಳು ತಕುಲು ಏರ್ಲ ತಿಕ್ಕುದಿಜೇರು. ಕನ್ನಡದಕುಲು ಸುಮಾರು ಜನ ತಿಕ್ಕುದೇರು, ಬಟ್ ತುಳುತ ಈತು ಮುಟ್ಟ ಏರ್ಲ ತಿಕ್ಕುದು. ಹಾ, ವರ ತಿಕ್ಕದಿತ್ತೇರು. ವರ ಒಂಜಿ ಎಂಕುಲು ರೆಸ್ಟೋರೆಂಟ್ ಪೋದಿತ್ತ, ಅವು ಗಮ್ಮತ್ತಿತ್ತು. ಟೋಕಿಯೋಡ್ ಒಂಜಿ ರೆಸ್ಟೋರೆಂಟ್ ಪೋದಿತ್ತ. ಎಂಗಲೆ ಗೊತ್ತುಜಿ ಆಕ್ಚುಲಿ ಅವು ಇಂಡಿಯನ್ ರೆಸ್ಟೋರೆಂಟ್ ಇತ್ತೀನಿ. ಸೊ ಅಂಚ ಪೂರ ಆರ್ಡರ್ ಮಲ್ತು ತಿನ್ನೊಂದಿತ್ತ. ಆತ ಮುಟ್ಟ ಒಂಜಿ ಜನ ಬತ್ತೇರು. ಜನ ಬತ್ತದ ನಿಕುಲು ತುಳು ತಾಕುಲ ಅಂದ್ ಕೇಂಡೇರ. ಈಗ ಅಂದ್ ಅಂದ್ ಪಂಡ, ತುಳುಟೆ ಬಾತೇರಿಯರ ಆಕ್ಚುಲಿ. ತುಳು ತಾಕುಲ ಕೇಂಡೇರ, ಅಂದ್ ಪಂಡ. ಇರೆಗೆ ಎಂಚ ಗೊತ್ತಾಂಡು ಪಂದ್. ಸೊ ಅರೆಗೆ ಎಂಚ ಗೊತ್ತಾಂಡು ಪಂಡ, ಯಾನು ಒಂದು ಕೈಟ್ ಒಡ್ಡುಂಗಿಲ್ಲ, ಉಂದೆಕ್ ನಮ್ಮ ಮದಿಮೆ ತಿನಕುಲು ನಮ್ಮಲ್ಪ ಪಾಡುವೆರತ ಒಡ್ಡುಂಗಿಲ್ಲ ಅಂತ ಪನ್ಪ. ಸೊ ಅರೆಗು ಉನೊಂದು ತೂದು ಗೊತ್ತಾಂಡಿಗೆ ಅಂಚ ಕಾರುಂಗಿಲ್ಲ ಪುರ ಇತ್ತಂಡತ. ಸೊ ಅವೇನು ತೂದು ಅರ ಅಂದಾಜಿ ಕೇಂದಿನ್ ತುಳು ತಕ್ಕುಲ ಪಂದ್. ಎಂಕಂತೂ ಫುಲ್ ಮಸ್ತ್ ಖುಷಿ ಆದಿತ್ತು. ಸ್ಟಾರ್ಟಿಂಗ್ ಉಂಡು ನಿಂಗುಲು ಜಪಾನಿಗೆ ಬತ್ತಿನಪ್ಪಗ ಆದಿತ್ತೀನಿ. ಸೊ ಅಂಚ ಆರು ಒರಿಯೇ ತಿಕ್ಕದಿನ್ ತೋಜೋಡೆ ಎಂಕ್ ಈತು ಮುಟ್ಟ ತುಳು ತಕುಲ್ ಪಂಡ, ಬೇತೆ ಏರ್ಲ ತಿಕ್ಕದು ಜೇರ್. ಓಕೆ, ನೆಕ್ಸ್ಟ್ ಕರ್ಕೇರ P3X, Japan ಭಾಷೆ ಬರ್ಪುಣ ಅಂದ್ ಕೇಂದೇರು. ಇಜ್ಜಿ, ಆಕ್ಚುಲಿ ಎಂಕ್ ಕಂಪ್ಲೀಟ್ ಆದ ಜಪಾನ್ ಭಾಷೆ ಬರ್ಪುಜಿ, ಬಟ್ ಒಂತೆ ಒಂತೆ ಬರ್ಪುಡು. ಅವು ಎಂಚ ಪಂಡ, ಎಂಕುಲು ಇಡೆ ಬೈದಿನ ಸ್ಟಾರ್ಟಿಂಗ್ ಜಾಪನೀಸ್ ಕ್ಲಾಸ್ ಅಟೆಂಡ್ ಆವೊಂದಿತ್ತ. ಸೊ ಐಟ್ ಟೀಚರ್ ಪಂದ್ ಕೊರೊಂದಿತ್ತೇರು. ಪಂಡ ಅಕ್ಲ್ನ ಲೆಟರ್ಸ್ ಪೂರ ಉಂಡಿತ್ತೆ. ನಮ್ಮೇಟ ಆ ಈ ABCD ಪೂರ ಉಂಡತ, ಅಂಚನೆ ಮುಕ್ಲ್ನೆಟ್ಲ ಲೆಟರ್ಸ್ ಪೂರ ಉಂಡು. ಹಿರಗಾನ, ಕತಕಾನ ಬೊಕ ಕಾಂಜಿ ಅಂದ್ ಪೂರ. ಕಾಂಜಿ ಮಸ್ತ್ ಕಷ್ಟ ಉಂಡು, ಬಟ್ ಹಿರಗಾನ ಕತಕಾರ ಪೂರ ಏನ್ ಕಲ್ತಿತ್ತೆ. ಸೊ ಅಂಚ ಅದೆಂಕೆನ್ನ ಪುದರ್ ಬರೆಯರೆ ಪೂರ ಬರ್ಪುಡು. ಬೊಕ ಪಾತೆರೆಲ್ಲ ಅಂಚನೆ ಡೈಲಿ ಕಾನ್ವರ್ಸೇಷನ್ಗೆ ಏತ್ ಬೋರ್ಡು ಆತ್ ಪೂರ ಪಂದ್ ಕೊರೊಂದಿತ್ತೇರು. ಇತ್ತೆದಾದಾತನ್ ಪಂಡ ಎಂಕ್ಲ್ನ ಪಟ್ಟಂಗ ಹಾಕುನನೆ ಜಾಸ್ತಿ ಆತುಂಡು ಸುಮಾರು ಟೈಮ್ ಹಿಡ್ದು. ಅರೆಗ್ ನಮ್ಮ ಇಂಡಿಯಾದ ಬಗ್ಗೆ ತೆರೆಯನ್ನ ಪೂರ ಮಸ್ತ್ ಇಂಟ್ರೆಸ್ಟ್ ಅರೆಗ್. ಸೊ ಇಂಡಿಯಾಡ್ ಎಂಚ, ಅವು ಎಂಚ, ಉಂದೆಂಚ ಕೇನೊಂದು ಉಪ್ಪೇರು. ಎಂಕಲ ಆತೆ ಸುಮಾರು ವಿಷಯ ಅರೇಡ್ದೆ ಗೊತ್ತಾಯಿನಿ. ಇಡೆಗ್ ಬತ್ತಿ ಬೊಕ್ಕ ಮಸ್ತ್ ಎಡ್ಡೆ ಪಾತೆರ್ವೇರಾರು, ಎಡ್ಡೆ ಪನ್ಪೇರು. ಮುಲ್ಪದ ಲೈಫ್ ಸ್ಟೈಲ್ the ಬಗ್ಗೆ ಆದುಪ್ಪು, ಅಕ್ಲ್ನ ಫ್ಯಾಮಿಲಿ ಅವು ಒಂದು ಪೂರಲ ಪಾತೆರ್ವೇರು. ಅಂಚ ಅದೆಂಕ್ ಇಡೆಗ್ ಬತ್ತಿ ಬೊಕ್ಕ ಜಾಪನೀಸ್ ಕ್ಲಾಸ್ ಅಟೆಂಡ್ ಆಯ್ನ ಮಸ್ತ್ ಹೆಲ್ಪ್ ಆಂಡ್. ಸೊ ಮೇರ್ ಕೇನಿಲಕ ಎಂಕ್ ಕಂಪ್ಲೀಟ್ ಆದ ಬರ್ಪುಜಿ, ಬಟ್ ಕೆಲವೊಂಜಿ ಪೂರ ಬರ್ಪುಂಡು ಆತೆ. ನಂಬರ್ಸ್ ಎಂಚ ಪನ್ಪಿನಿ ಅವು ಪೂರ ಗೊತ್ತಾಪುಂಡು ಆತೆ. ಇತ್ತೆ ನೆಕ್ಸ್ಟ್ ಕ್ವೆಶನ್ ಬರ್ತದೆ ಮಿಸ್ಟರ್ S24 ಅಲ್ಟ್ರಾಗೆ. ಮೇರ್ಕೇಂದೇರ್ ಮಲ್ಲ ಕ್ವೆಶನ್ ಒಂದು ಮುಲ್ಪ ಪಾಡ್ವೆ ತುಲೆ.
ಅರ್ನ ಬೊಕ ಇರ್ನ ಪುದರ್ ಏನ ಅಂದ್ ಕೇಂದೇರು. ಒಂದು ಆಲ್ರೆಡಿ ಯಾನ್ ಪಂಡೆ, ಎನ್ನ ಪುದರ್ ಪವಿತ್ರ, ಎನ್ನ ಹಸ್ಬೆಂಡ್ನ ಪುದರ್ ಹರಿಪ್ರಸಾದ್. ಅಂಚನೆ ಉಡುಪಿಡು ಒಲ್ಪ ಊರು ಅರ್ನ ಬೊಕ ಇರ್ನ? ಎನ್ನ ಉಡುಪಿಡು ಪರ್ಕಳಡು ಎನ್ನ ಇಲ್ಲು ಉಪ್ಪುನು. ಅಂಚನೆ ಅರ್ನ ಇಲ್ಲು ಹಾವಂಜೆಡು ಉಪ್ಪುನು. ಆರು ಆತ್ ನಾಚಿಕೆ ದಾಯ ಮಲ್ಪುವೆರು? ನಾಚಿಕೆ ಪಂದತ್ತವು, ಆಕ್ಚುಲಿ ಆರು ಎಡ್ಡೆ ಪಾತೆರ್ವೇರು. ಬಟ್ ಕ್ಯಾಮರಾದ ಎದುರು ಬನ್ನಾಗ ಅರೆಗ್ ಆತ್ ಕಂಫರ್ಟೇಬಲ್ ಇಜ್ಜೆರ್ ಆರು. ಅರೆಗ್ ಆತೊಂಜಿ ಇಷ್ಟ ಅತ್ತು. ಪಂಡ ವಿಡಿಯೋಸ್ ಮಲ್ಪುನ ಅವು ಪೂರ ಆತ್ ಇಂಟ್ರೆಸ್ಟ್ ಇಜ್ಜರೆಗ್. ಸೊ ಐಕೋಸ್ಕರ ಆತ್ ಬರ್ಪುಜೆರ್ ಪಾತೆರ್ರೆ ಪೂರ ಅಂಚ. ದುಮ್ಮಂತೂ ಚೂರ್ಲ ಬರೊಂದಿತ್ತು ಜೇರು. ಇತ್ತೆ ಯಾನ್ ಪಂದು ಒಂತೆ ಬರ್ಪೇರು. ಸೊ ಪರದಿಜ್ಜಿ, ತೂಕ ನೆಕ್ಸ್ಟ್ ನನಲ ಜಾಸ್ತಿ ಅರೇನ್ ಕ್ಯಾಮರಾದ ಎದುರು ಕಂಡ್ರೆ ಟ್ರೈ ಮಲ್ಪುವೆ. ಮಂತ್ಲಿ ಒಂಜಿ ಜಾಪನೀಸ್ ರೆಸಿಪಿ ವ್ಲಾಗ್ ವಿಡಿಯೋ ಬೋರ್ಡು. ಓಕೆ, ಖಂಡಿತ ಯಾನ್ ಟ್ರೈ ಮಲ್ಪುವೆ ಮಲ್ಪರೆ, ತೂಕ. ಮಂತ್ಲಿ ಒಂಜಿ question and answers the video ಬೋಡು. ಮಂತ್ಲಿ ದಾದ ಮಲ್ಪರೆ ಆಪುಡು ಕ್ವೆಶನ್ ಅಂಡ್ ಆನ್ಸರ್ the? ನಿಕಲೆ ಕ್ವೆಶನ್ಸ್ ಲ ಬೋರ್ಡ್ ಆತ, ಉಪ್ಪೋಡಾತ. ಇತ್ತೆ ಇಯರ್ಲಿ ಒಂದ್ ಸಣ್ಣ ಮಲ್ಪೊಲಿ, ದಾಲ ನ್ಯೂ ಕ್ವೆಶನ್ಸ್ ನಿಕಲ್ನ ಉಪ್ಪುಂಡು. ಎವ್ರಿ ಮಂತ್ ಮಲ್ತೊಂದಿತ್ತುಂಡ ದಾದ ಸೇಮ್ ಕ್ವೆಶನ್ ಆನ್ಸರ್ ಮಲ್ತಿಲಕ ಆಪುಂಡು. ಸೊ ಮಂತ್ಲಿ ಎಡ್ಡೆ ಆಪುಜಿ, ಇಯರ್ಲಿ ಒನ್ಸ್ ಬೋರ್ಡ್ ಅಣ್ಣ ಮಲ್ಪೊಲಿ. ಉಂದೆನ್ನ ಫಸ್ಟ್ ಟೈಮ್ ಯಾನ್ ಮಲ್ತೊಂದು ಉಪ್ಪುನ್ question and answer the. So yeah, next year ಬೋರ್ಡ್ ತೂಕ, ನಾನು ಅವ್ರ ಟ್ರೈ ಮಲ್ಪು ಇಂಚೆನೆ ಕ್ವೆಶನ್ ಅಂಡ್ ಆನ್ಸರ್ the. ನಿಕುಲು ಬೇತೆ ಬೇತೆ ಕ್ವೆಶನ್ಸ್ ಕೇಂದ್ರಡ ತೂಕ, ನೆಕ್ಸ್ಟ್ ಇಯರ್ ಯಾನ್ ಕೂಡ ಟ್ರೈ ಮಲ್ಪುವೆ. ತುಳುಟು ವ್ಲಾಗ್ ಮಲ್ಪರೆ ಶುರು ಮಲ್ತಿ ಬೊಕ್ಕ ಇರ್ನ ಸಬ್ಸ್ಕ್ರೈಬರ್ಸ್ ಕನ್ನಡದಕುಲು ಜಾಸ್ತಿ ಆತೇರ, ಕಮ್ಮಿ ಆತೇರ? ಓನ್ಲಿ ಸತ್ಯ, ನೋ ಸುಳ್ಳುಗೆ. <laughs> ಓಕೆ, ಯಾನ್ ದಾಯಿ ಸುಳ್ಳು ಪನೋಡು? ಯಾ ಕನ್ನಡ ಯಾನ್ ವಿಡಿಯೋ ಮಲ್ತೊಂದುಪ್ಪುನಗ ಆಕ್ಚುಲಿ ಎನ್ನ ಆತೊಂಜಿ ವ್ಯೂಸ್ ಆವೊಂದು ಇತ್ತುಜಿ. ದಾಯಿ ಪಂಡ ಎನ್ನ ಕನ್ನಡಲ ಆತೆ, ಪಂಡ ಅವು ಮಿಕ್ಸ್ ಉಂಡು. ಫಸ್ಟ್ ಯಾನ್ ನಮ್ಮ ಕನ್ನಡ ನಿಕಲೆಗೆ ಗೊತ್ತುಂಡತ, ನಮ್ಮ ಊರ್ದಕುಲು ಎಂಚ ಕನ್ನಡ ಪಾತೆರುವ ಅಂದ್. ಬೊಕ್ಕ ಮದಿಮಾದಿ ಯಾನ್ ಬ್ಯಾಂಗ್ಳೂರು ಪೋಯಿ ಬೊಕ್ಕ ಒಂತೆ ಬ್ಯಾಂಗ್ಳೂರ್ ಕನ್ನಡ, ಅವು ಪೂರ ಮಿಕ್ಸ್ ಆದ್ ಕನ್ನಡ ಏನೇನೋ ಆತುಂಡು. ಸೊ ಕನ್ನಡ ಮಲ್ಪನಾಗ ಇಂಕ್ ಆತೊಂಜಿ ವ್ಯೂಸ್ ಬರೋಂದಿತ್ತುಜಿ. ಯಾನ್ ಏಪ ತುಳುಟು ವಿಡಿಯೋಸ್ ಮಲ್ಪರೆ ಸ್ಟಾರ್ಟ್ ಮಲ್ತೆ ಆತ, ಐಡ್ದು ಬೊಕ್ಕನೆ ಇಂಕ್ ಒಂತೆ ಎನ್ನ ವ್ಯೂಸ್ ಪೂರ ಜಾಸ್ತಿ ಸ್ಟಾರ್ಟ್ ಆಯಿನಿ. ಸೊ ಅಂಚ ಅದು ಸುಮಾರು ಜನ ಇಂಕ ಕನ್ನಡದಕುಲು ಫಸ್ಟ್ ಪನೊಂದಿತ್ತೇರು. ಕೆಲವೇರು ತೂಪಿನಕುಲು ವಿಡಿಯೋ ಕನ್ನಡಡೆ ಮಲ್ಪುಲೆ, ದಾಯಿಗ್ ತುಳುಟು ಚೇಂಜ್ ಮಲ್ತೀನಿ, ಕನ್ನಡಡ್ ಮಲ್ತಂಡ ಮಸ್ತ್ ಜನ ತೂಪೇರು, ಪಂಡ ತುಳುತ ಕಲೆಗ್ಲ ಅರ್ಥ ಆಪುಂಡು ಅಂಚ ಪುರ ಅಂದು. ಬಟ್ ಇಜ್ಜಿ, ಯಾನ್ ಡಿಸೈಡ್ ಮಲ್ತೆ ಅಪಗನೆ ನಾನು ಯಾನ್ ತುಳುಟೆ ಕಂಟಿನ್ಯೂ ಮಲ್ಪುವೆ ಪಂದ್. ಸೊ ಅಂಚ ಅದು ಕನ್ನಡದಕುಲು ಜಾಸ್ತಿ ಆತೇರ, ಕಮ್ಮಿ ಆತೇರ? ಓಕೆ, ಕನ್ನಡದಕುಲು ಎಂಕ್ ಡೌಟ್, ಕೆಲವರಿಗೆ ಅರ್ಥನೇ ಆಪುಜಾತ. ಸೊ ಸಬ್ಸ್ಕ್ರೈಬ್ ಮಲ್ಪುನ್ ದಾಯೆಗ್ ಪಂದ್ ಅನ್ಸಬ್ಸ್ಕ್ರೈಬ್ ಮಲ್ತು ಉಪ್ಪೇರು. ಹೆಂಗ್ ಗೊತ್ತುಜಿ, ದಾಯ್ ಪಂಡ ನಮಕ್ ಗೊತ್ತಾಪುಜಿ ಆತ ಇಟ್ ಏರು ಅನ್ಸಬ್ಸ್ಕ್ರೈಬ್ ಮಲ್ಪೇರು, ಸಬ್ಸ್ಕ್ರೈಬ್ ಮಲ್ಪೇರು ಅಂದು. ಸೊ ಅಂಚ ಬಟ್ ತುಳುದಕುಲಂತೂ ಮಸ್ತ್ ಜನ ಇತ್ತೆ ಸಬ್ಸ್ಕ್ರೈಬ್ ಮಲ್ತೊಂದುಲ್ಲೇರು. ಸೊ ಅವು ಎಂಕ್ ಮಸ್ತ್ ಖುಷಿ ಆಪುಂಡು. ಸದ್ಯ ಗೀತಿಯ ಒರಿದಿನ ನೆಕ್ಸ್ಟ್ ಮಂತ್ಗೆ ದೀಪೆಗೆ. ಓಕೆ, ಬಟ್ ನೆಕ್ಸ್ಟ್ ಮಂತ್ ಯಾನ್ ಇತ್ತೆನೆ ಪನೊಂದುಲ್ಲೆ, ಕುಡ ಯಾನ್ ಕ್ವೆಶನ್ ಅಂಡ್ ಆನ್ಸರ್ the ಮಲ್ಪುಜಿ. ಮಲ್ತಂಡ ನೆಕ್ಸ್ಟ್ ಇಯರ್ ಮಲ್ಪೆ, ತೂಕ.
ನೆಕ್ಸ್ಟ್ ಕ್ವೆಶನ್ ಬರ್ತದ ಪ್ರವೀಣ್ ಪ್ರಕಾಶ್, ಲ್ಯಾಂಡ್ ಸ್ಲೈಡ್ ಎಮರ್ಜೆನ್ಸಿ ಅಲರ್ಟ್ ಬಂತ ಮೊಬೈಲ್ ಅಲ್ಲಿಗೆ? ಎಸ್, ಇಂಕೊಂದು ನೆನಪುಂಡು ಆರ್ ಮಲ್ದಿನ. ಆನಿ ಯಾನು ಎನ್ನ ಇನ್ಸ್ಟಾಗ್ರಾಮ್ ಪಾಡ್ದಿತ್ತೆ, ದಾಲ ಕ್ವೆಶನ್ಸ್ ಕೇನ್ಲೆ ಪಂದ್. ಆನಿ ಮೇರು ನಿಂಗೆ ಮೆಸೇಜ್ ಮಲ್ದಿನಿ. ಮೂಲ್ ದಾದಾದಿತ್ತಂಡ್ ಪಂಡ, ಆನಿ ಕಂಟಿನ್ಯೂ ಆದ್ ಲ್ಯಾಂಡ್ ಸ್ಲೈಡ್ the alert message ಬರೋಂದಿತ್ತಂಡ್ ಮೊಬೈಲ್ಗ್. ಸೊ ಎಂಕಲೆಗ್ ಸ್ಟಾರ್ಟಿಂಗ್ ಒಂತೆ ಪೋಡಿಗೆ ಅಂಡ್, ಬೊಕ್ಕ ಅವು ಬತ್ತು ಬತ್ತದ ಏ ಪರದಿಜ್ಜಿ ಅಂದ ಅಂಚ. ಬಟ್ ಬೈದಂಡ ಆನಿ ಏತು ಮೂಜಿ ನಾಲ್ ಸತಿ ಬೈದಂಡ ಎಂಕಲೆಗ್. ಮೂಲ ಅಂಚ ದಾಲ ಇತ್ತಂಡ ಅಕ್ಲ್ನ ಅಲರ್ಟ್ ಮೆಸೇಜ್ ಬರ್ಪುಂಡು. ಅಂಚೆನೆ ಪೂರ್ತಿ ಶೆಟ್ಟಿಗೆ, ಜಪಾನ್ the earth the ಬಗ್ಗೆ ಪನ್ಲೆ ಅಂದ್ ಕೇಂದೇರು. ಉದೇತ ಬಗ್ಗೆ ನಾನು ಒಂಜಿ ವಿಡಿಯೋ ಮಲ್ತಿತ್ತೆ ಲಾಸ್ಟ್ ಟೈಮ್. ಮೂಲ ಅರ್ತ್ ಕ್ವೇಕ್ ಆಯಿನಪಗ ಒಂಜಿ ಮಲ್ತಿತ್ತೆ. ನಿಕಲೆಗೆ ಗೊತ್ತುಂಡು, ಜಪಾನ್ ಪೂರ ಅರ್ತ್ ಕ್ವೇಕ್ ಮಸ್ತ್ ಕಾಮನ್. ಮೂಲ ಆವೊಂದೇ ಉಪ್ಪುಂಡು. ಎಂಕುಲು ಬತ್ತಿ ಬೊಕ್ಕಲ ಒಂಜಿ ರಡ್ ಸತಿ ಆತುಂಡು ಮೂಲು. ಎಂಕಲೆ ಗೊತ್ತು, ಎಂಕಲೆನ ದುಂಬುದ ರೂಮ್ ಇತ್ತಿನಕುಲು ಅಕುಲ್ ಪನೊಂದಿತ್ತೆರು, ಅಕಲೆಗ್ ಸುಮಾರ್ ಸತಿ ಎಕ್ಸ್ಪೀರಿಯನ್ಸ್ ಆತಣ್ಗೆ. ಬಟ್ ಎಂಕಲೆಗ್ ಈಡೆ ಬತ್ತಿ ಬೊಕ್ಕ ಒಂಜಿ ರಡ್ ಸತಿ ಅದನ್ನ ಆತಂಡ ಆತೆ. ಮೂಲ್ ದಾದ ಮಲ್ಪುವೆರ್ ಪಂಡ, ಇತ್ತೆ ಜೋರುಡು ಅರ್ತ್ಕ್ವೇಕ್ ಪೂರ ಆಪಿನಾಂಡ ನಮಕ್ ಮೊಬೈಲ್ಗ್ ಅಲರ್ಟ್ ಬರ್ಪುಂಡು. ಐತ ಒಂಜಿ ಟೋನ್ ಉಂಡು, ಅವು ಬನ್ನಗನೆ ಗೊತ್ತಾಪುಂಡು ಒಂದು ಅರ್ತ್ಕ್ವೇಕ್ ದ ಪಂದ್. ಹೊರ ಮಾತ್ರ ಒಂತೆ ಜೋರುಡೆ ಆತುಂಡು, ಎಂಕಲೆಗ್ ಒಂತೆ ಪೋಡಿಗೆ ಆದಿತ್ತುಂಡು. ನೆಕ್ಸ್ಟ್ ನನವರಾನಗ ಆತೊಂಜಿ ದಾಲ ಆತುಜಿ. ಮೂಲು ಬಿಲ್ಡಿಂಗ್ ಪೂರ ಇಂಚ ಇಂಚ ಶೇಕ್ ಆಪಿನ ಪೂರ ಕ್ಲೀನ್ ಆದ್ ಗೊತ್ತಾಪುಂಡು. ಮೂಲು ದಾದ ಮಲ್ಪುವೆರ್ ಪಂಡ, ಇತ್ತೆದ ಪೊಸತ್ತು ಪೊಸತ್ತು ಬಿಲ್ಡಿಂಗ್ ಕಟ್ಟದೇರತ, ಅವು ಪೂರ ಅರ್ಥ್ಕ್ವೇಕ್ ರೆಸಿಸ್ಟೆನ್ಸೇ ಕಟ್ಟುನು. ಸೊ ಅಂಚಾದ ಆತೊಂಜಿ ಟೆನ್ಷನ್ ಇಜ್ಜಿ. ಎಂಕಲ್ನ ಈ ಬಿಲ್ಡಿಂಗ್ ಪೂರ ಮಸ್ತ್ ಸೇಫ್. ಮೂಲ್ ದಾದ ಪಂಡ, ಇವ್ಯಾಕ್ಯುಯೇಷನ್ ಕಿಟ್ ಅಂತ ತಿಕ್ಕೊಡು. ಸೊ ಪ್ರತಿ ಒರಿಯನ ಇಲ್ಲಡ್ಲ ಅವೇನ್ ಕಂತ್ ದೀದುಪ್ಪುವೆರ್ ಮುಲ್ಪದ ಜನಕುಲು. ಐಟ್ ಮೇನ್ ಮೇನ್ ದಾದ ಪೂರ ಬೋಡಾತ ಅವು ಪೂರ ಉಪ್ಪುಂಡು. ಪಂಡ ಟಿಶ್ಯೂ ಪೇಪರ್ಸ್ ಆದುಪ್ಪು, ನೀರು, ಅಂಚನೆ ಸ್ಯಾನಿಟರಿ ಪ್ಯಾಡ್ ಅಂಚಿನ ಪೂರ ಉಪ್ಪುಂಡ್ಗೆ, ಕೆಲವೊಂಜಿ ಫುಡ್ ಐಟಮ್ಸ್ ಪೂರ. ಸೊ ಅಂಚಿನ ದಾಲ ಆಂಡ ನಮ್ಮ ತಕ್ಷಣ ಅವೇನ್ ಪತೊಂದು ಇಲ್ಲಾರ್ದು ಪಿದೈ ಪೋವೊಡು ಪಂದ್ ಅಂಚ. ಸೊ ಅಂಚಿನ ಪೂರ ಸುಮಾರುಂಡು. ಉಂದೆತ ಬಗ್ಗೆ ಯಾನ್ ಲಾಸ್ಟ್ ಟೈಮ್ ಒಂಜಿ ವಿಡಿಯೋ ಪಾಡ್ದೆ, ನಿಕುಲ್ ಪೋದು ಚೆಕ್ ಮಲ್ಪೊಲಿ. ಐಟ್ ಯಾನ್ ಕಂಪ್ಲೀಟ್ ಆದ್ ಎಕ್ಸ್ಪ್ಲೈನ್ ಮಲ್ದೆ, ಪಂಡ ಅರ್ಥ್ಕ್ವೇಕ್ ಆನಗ ಮುಲ್ಪದ ಜನಕುಲು ಎಂಚ ಮಲ್ಪುವೆರ್, ದಾದ ಎಂಚಿನ ಪಂದ್. ಸೊ ಅವೇನ್ ತೂಲೆ, ನಿಕಲೆಗ್ ಕಂಪ್ಲೀಟ್ ಐಡಿಯಾ ತಿಕ್ಕೊಂಡು. EUNOIA ಮೇರ್ನ ಪುದರ್ ಇಂಚ ಉಂಡು. ಈರ್ ದಾನೆ ಜಪಾನ್ಡ್ ಬೇಲೆ ತೂಯಿನ, ಲೈಕ್ ದಾಲ ಆನಿಮೆ ಅಂಚ ದಾಲ ಇಷ್ಟ ಉಂಡ ಇರೆಗ್? ಆನಿಮೆ ಇಂಕ್ ಆಕ್ಚುಲಿ ಇಡೆ ಬರ್ಪಿನ ದುಂಬು ದಾಲ ಐಡಿಯಾ ಇತ್ತುಜಿ. ಮುಲ್ಪದ ಜನಕುಲು ಏತು ಇಷ್ಟ ಪಂಡ ಮುಲ್ತಕಲೆಗ್, ನಿಕಲೆಗೆ ಗೊತ್ತುಂಡು, ಆನಿಮೆ ಪೂರ ಜಪಾನ್ ದಾತ. ಸೊ ಮುಲ್ತಕುಲು ಕ್ರೇಜಿ ಉಲ್ಲೇರ ಆ ವಿಷಯಡ್. ಇಡೆ ಬತ್ತಿ ಬೊಕ್ಕ ಯಾನೋ ಅಂತ ಆನಿಮೆ ಪೂರ ತೂಯರೆ ಸ್ಟಾರ್ಟ್ ಮಲ್ತೆ. ದಾಯ ಪಂಡ ಎನ್ನ ಹಸ್ಬೆಂಡ್ಗ್ ಹರಿಗ್ ಮಸ್ತ್ ಇಷ್ಟ ಆನಿಮೆ ಪೂರ. ಸೊ ಅಂಚಾದ ಅರ್ನ ಜೊತೆ ಯಾನ್ಲ ಕೆಲವೊಂಜಿ ತೂತೂದ ಅಭ್ಯಾಸ ಉಂಡು. ಅಂಚಾದ ಆನಿಮೇಸ್ ಕೆಲವೊಂಜಿ ತೂತೆ ಯಾನು. ನೆಕ್ಸ್ಟ್, ಏಪ ಊರುಗು ಬರ್ರೆ? When are you visiting India? ಇಂಡಿಯಾಗೆ ಯಾವಾಗ ಬರ್ತೀರಾ? ಮಸ್ತ್ ಜನ ಕೇಂದೇರಿ ಈ ಕ್ವೆಶನ್ಸ್. ಸೊ ಯಾನ್ ಪಾಡುವೆ ಮುಲ್ಪ ತೂಲೆ. ಹೆಂಗ್ ಗೊತ್ತುಂಡು ನಿಕಲೆಗ್ಲಾ ಉಂಡು ಪಂಡ ಇಂಡಿಯಾಗೆ ಏಪ ಬರ್ಪಾರು ಪಂದ್. ಸೊ ಯಾ, ಇನಿ ಉಂದೆಕ್ ಯಾನ್ ಆನ್ಸರ್ ಮಲ್ತೊಂದುಲ್ಲೆ. ಎಂಕ್ ಸುಮಾರು ಜನ DM ಇಡ್ಲ ಕೇಂದರು, ಏಪ ಬರ್ರೆ ಇಂಡಿಯಾಗ್ ಪಂದ್. ಎಸ್, ಎಂಕುಲು ಈ ವರ್ಷಡೇ ಬರೋಂದುಲ್ಲ ಇಂಡಿಯಾಗ್. ಈ ವರ್ಷ ಎಂಡ್ಗ್ ಬರೋಂದುಲ್ಲ ಇಂಡಿಯಾಗ್. ಸೊ ಈತ್ ಪನೊಲಿ ಇತ್ತೆ.
ನೆಕ್ಸ್ಟ್ ಕ್ವೆಶನ್ ಬರ್ತದೆ ಕಾರ್ತಿಕ್ ಶೆಟ್ಟಿಗೆ. "One more saree reaction vlog ಏಪ ಬರು?" ಅಂದ್ ಕೇಂದೇರು. ಆಕ್ಚುಲಿ ಇಜ್ಜಿ, ನನ್ನ ಕೂಡ ಎನ್ನ ಪ್ಲಾನ್ ಇಜ್ಜಿ ದಾಲ ಸಾರಿದ. Because ಯಾನ್ ಇಡೆಗ್ ಬನ್ನಾಗ ಒಂಜೇ ಸಾರಿ ಕನದಿನಿ. ಅವಲ ಪಂಡ ಮುಲ್ಪದಾಲ ಸಾರಿ ಆತೊಂಜಿ ನಮಕ್ ಯೂಸ್ ಆಪುಜತ. ಅಂಚ ಯಾನ್ ಕನಯರೇನೆ ಇತ್ತುಜಿ. ಬಟ್ ಆಂಡಲ ತೂಕ ಒಂಜಿ ಕೊನೊಕ ಪಂದ್ ಕಂದಿನಿ. ಕಂತಿ ಬೊಕ್ಕ ಎಂಕ್ ಕಾಂಡ್ ಎಂತು ಕನತೆ ಆತ ವರ ಪಾಡ್ಗನ್. ಇಂಕೊಂಜಿ ವರ ಸಾರಿ ಪಾಡೋಡಂದು ಬಾರಿ ಆಸೆ ಇತ್ತುಂಡು. ಸೊ ಅಂಚ ಅದು ವರ ಸಾರಿ ಪಾಡಿಯೆ ಯಾನ್ ಮೂಲು. ಆಂಡ್ ನನ ಇಜ್ಜಿ. ನನ್ನ ಊರಿಗೆ ಬತ್ತಿ ಬೊಕ್ಕನೆ ಸೀರೆ ಪಾಡೋದು. ಎಸ್, ಅಪಗ ಯಾನ್ ವಿಡಿಯೋ ಮಲ್ತ್ ಪಾಡ್ವೆ. ಸಹನಾ ಜೈನ್ 8186, ಜಪಾನ್ ತಿಕ್ಕುನ ಡೈಲಿ ಕ್ರೀಮ್ ಪೂರ ಪನ್ಲೆ, ಈ ಒವು ಪೂರ ಕ್ರೀಮ್ ಯೂಸ್ ಮಲ್ಪುವರ ಅಂದ್ ಕೇಂದೇರು. ಆಕ್ಚುಲಿ ಪನೋಡಂಡ ಯಾನ್ ಜಪಾನ್ the ಒವ್ಲ ಪ್ರಾಡಕ್ಟ್ ಯೂಸ್ ಮಲ್ತೊಂದು ಇಜ್ಜಿ. ಕೆಲವೊಂಜಿ ತೂನಾಗ ಆಸೆ ಆಪುಂಡು. ಮುಲ್ತ ಮಸ್ತ್ ಎಡ್ಡೆ ಕ್ರೀಮ್ ಪೂರ ಉಂಡು ಮುಲ್ಪ. ಆಕ್ಚುಲಿ ಮೊಕ್ಲ ಬ್ಯೂಟಿ ಪ್ರಾಡಕ್ಟ್ ಪೂರ ಸಖತ್ ಎಡ್ಡೆ ಉಂಡು. ಬಟ್ ಯಾನ್ ಕೆಲವೊಂಜಿ ಸ್ಟಾರ್ಟಿಂಗ್ ಯೂಸ್ ಮಲ್ತಿತ್ತೆ. ಬಟ್ ಇತ್ತೆ ಯಾನ್ ಒವ್ಲ ಯೂಸ್ ಮಲ್ತೊಂದಿಜ್ಜಿ. ಯಾನ್ ಎನ್ನ ಯಾನ್ ಒವು ಯೂಸ್ ಮಲ್ಪುನ ಅವೇನ್ ಮುಲ್ಪ ಪಾಡುವೆ. ಯಾನ್ ಅವೇನೇ ಯೂಸ್ ಮಲ್ಪುನ್. ಸುಮಾರು ಒಂಜಿ 3-4 ವರ್ಷ ಆಂಡ್. ಸೊ ಉಂದೆಂಕ್ ಎಡ್ಡೆ ಎನ್ನುಂಡು. ಯಾನ್ ಮುಲ್ತ ದಾಯಿಗ್ ಪ್ರಾಡಕ್ಟ್ ಯೂಸ್ ಮಲ್ತೊಂದಿಜ್ಜಿ ಪಂಡ, ಮೂಲು ಉಪ್ಪುನಾತ್ ಟೈಮ್ ಮುಟ್ಟ ಯೂಸ್ ಮಲ್ಪೊಲಿ. ಬೊಕ್ಕ ಆ ಪ್ರಾಡಕ್ಟ್ ಇಂಡಿಯಾಡ್ ಪೂರ ತಿಕ್ಕಿಜಿಂಡ ಕೂಡ ಕಷ್ಟ ಆಪುಂಡು. ಸೊ ಎಂಕ್ ಮಸ್ತ್ ಚೇಂಜ್ ಮಲ್ತೊಂದು ಉಪ್ಪರೆ ಇಷ್ಟ ಇಜ್ಜಿ. ಸೊ ಐಕೋಸ್ಕರ ಯಾನ್ ಓ ಒಂಜಿ ಪ್ರಾಡಕ್ಟ್ನೇ ಕಂಟಿನ್ಯೂ ಆದ್ ಯೂಸ್ ಮಲ್ಪು ಅಂಚ. ಬಟ್ ಈ ಕ್ರೀಮ್, ಯಾನ್ ಪಾಡೊಂದು ಪುನಃ ಕ್ರೀಮ್ ಎಂಕ್ ಸಖತ್ ಯೂಸ್ ಆತುಂಡು ಆಕ್ಚುಲಿ. ಸೊ ಅಂಚ ಅದು ಯಾನ್ ಇತ್ತೆ ಉನೋನೆ ಸದ್ಯಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಓಲ ಎಡ್ಡೆದ ಎಂಕ್ ಓಲ ಏರ್ಲ ಸಜೆಸ್ಟ್ ಮಲ್ತೇನೆ, ಯಾನ್ ಟ್ರೈ ಅಂತೂ ಮಲ್ಪುವೆ ಅವೇನ್ ಖಂಡಿತ. ಎಂಕ್ ಯೂಸ್ ಆಂಡ ಯಾನ್ ಅವೇನ್ ಕಂಟಿನ್ಯೂ ಮಲ್ಪುವೆ, ಇಜಿಂಡ ಅಡೆಗೆ ಡ್ರಾಪ್ ಮಲ್ಪುವೆ ಅಂಚ. Diana D'Souza 3810, "When you have your question and answer, please let me know if there are any Udupi restaurants in Japan, and if yes, where is it located?" I really don't know, ma'am. I don't have any idea. Udupi restaurant ಬಗ್ಗೆ ಹೆಂಗೆ ಗೊತ್ತುಜಿ, ಬಟ್ ಇಂಡಿಯನ್ ರೆಸ್ಟೋರೆಂಟ್ ಸುಮಾರು ಉಂಡು. "I know to buy Indian stuff, it's very expensive, but do you try to make Indian Kudla food like chicken coconut curry and fish curry?" Yes, I do. Every day ಎಂಕುಲು ಇಂಡಿಯನ್ ಫುಡ್ಡೇ ಮಲ್ಪುನ್ ಇಲ್ಲಡ್. ಪಿದೈ ಪೋಯಿನಪಗ ಜಾಪನೀಸ್ ಫುಡ್ ತಿನ್ಪ. ಇಲ್ಲಡಂತೂ ಯಾನ್ ಇಂಡಿಯನ್ ಫುಡ್ಡೇ ಮಲ್ಪುನ್ ಜಾಸ್ತಿ ಅದು. ಸೊ ಮೆರ್ನ ಕ್ವೆಶನ್ ನನಲ ಮುಗಿದಜಿ, ಕೊಡಲ ಉಂಡು. "My daughter is in Tokyo Setagaya region. She sometimes eats Indian food, but she says cooking from base becomes expensive, so ready combos become cheap. How do you manage cooking at home?" ಅನ್ಕೆಂದೇರ್. So yeah, Indian stores ಉಪ್ಪುನ ಟೆನ್ಷನ್ ಇಜ್ಜಿ. ಇಜಿಂಡ ನಮಕ್ ಸಖತ್ ಕಷ್ಟ ಆತು, because ನಮ್ಮ ಇಂಡಿಯನ್ ಫುಡ್ ಯೂಸ್ ಮಲ್ಪುನ ಕೆಲವೊಂಜಿ ಸ್ಪೈಸಸ್ ಪೂರ ಮೂಲ್ ತಿಕ್ಕುಜಿ. ಸೊ ಇಂಡಿಯನ್ ಸ್ಟೋರ್ ಉಪ್ಪುನ ಹಿಡ್ದ ಹತ್ರ ನಮಕ್ ಟೆನ್ಷನ್ ಇಜ್ಜಿ. ದಾದ ಬೋಡಾಂಡಲ ಇಂಡಿಯನ್ ಸ್ಟೋರ್ ಪೋದು ಬೈ ಮಲ್ತಕಂತದ್ದು ಆರಾಮದ ಇಂಡಿಯನ್ ಫುಡ್ ಇಲ್ಲಡೆ ಮಲ್ಪೊಲಿ. Also planning to visit Japan, so if you can suggest places to visit which is worth, thanks a lot. Please keep on posting new videos. I enjoy your videos. Thank you so much, ma'am. Please let me know when you are coming to Japan. I will suggest you some of the best places. Thank you.
ನೆಕ್ಸ್ಟ್ ಕ್ವೆಶನ್ ಬರ್ತದ ಪ್ರೀಮಾ ಡಿಸೋಜಾ 9054. ಮೋಲ್ ಆಕ್ಚುಲಿ ಎನ್ನ ಫ್ರೆಂಡ್, ಒಂಜಿ ಓಲ್ಡ್ ಫ್ರೆಂಡ್ ಮೋಲು. ಜಪಾನ್ ಪೋನಾಗ ಮಸ್ಟ್ ಪ್ಯಾಕಪ್ ಐಟಮ್ಸ್ ಏನ ಅಂದ್ ಕೇಂದಲ್. ಆಸ್ ಅ ಟೂರಿಸ್ಟ್ ನಮ್ಮ ತಿರ್ಗರೆ ಬರ್ಪಿನಂಡ ಟೆನ್ಷನ್ ಇಜ್ಜಿ, ನಮ್ಮ ಅಂಚಿನ ದಾಲ ಪತೊಂದು ಬರೋಡು ಪನ್ಪಿನ ದಾಲಲ ಇಜ್ಜಿ ಅಂದ್ ಎನ್ನುವೆ. ಬಟ್ ಮುಲ್ಪ ಒಂತೆ ಟೈಮ್ ಕುಲ್ಲರೆ ಬರ್ಪಿನಂಡ ಕೆಲವೊಂಜಿ ಪೂರ ಕನ್ನಡ ಆಪುಂಡು, because ಮೂಲ್ ತಿಕ್ಕುಜಿ ಅಂಚಿನ ಪೂರ. ಸೊ ಉಂದೆತ ಬಗ್ಗೆ ನನೊಂಜಿ ಸಪ್ರೇಟ್ ವಿಡಿಯೋ ಮಲ್ಪುಗ ಪಂದ್ ಎನ್ನುದೆ. ಪಂಡ ಜಪಾನಿಗೆ ಬರ್ಪಿನ ಕಲೆ ಹೆಲ್ಪ್ ಆವಡು ಪಂದ್. ಪಂಡ ಟೂರಿಸ್ಟ್ ಆದ್ ಬತ್ತಂಡ ದಾದ ಎಂಚ ಮಲ್ಪೊಡು, ಅವೇ ಕುಲ್ಲರೆ ಬರ್ಪಿನಂಡ ದಾದ ಪಂದ್ ಒಂಜಿ ಸಪ್ರೇಟ್ ವ್ಲಾಗ್ ಮಲ್ಪುವೆನು. ಅಂಚನೆ ಮಶ್ರೂಮ್ ರೆಸಿಪಿ ಏನ ಏಪ ಪಾಡುವ? ಓ, ಏಪಡ್ ದಿಂಚಿಗೆ ಏನೊಂದುಲ್ಲ ಮಶ್ರೂಮ್ ದಾದಾಲ ರೆಸಿಪಿ ಮಲ್ಪ್ಲ ಅಂದ್. ಡೆಫಿನೆಟ್ ಅದ ನಾಯ್ನಾತ್ ಬೇಗ ಒಂಜಿ ರೆಸಿಪಿ ಮಲ್ತದು ಎನ್ನ ಯೂಟ್ಯೂಬ್ ಚಾನೆಲ್ ಪಾಡುವೆ ಖಂಡಿತ. ನನ್ನ ಇಂಡಿಯಾಗ ಏಪ ಎಕಡೆ ಪಂಡೆಯನ್, ಈ ಇಯರ್ ಎಂಡಿಂಗುಲು ಇಂಡಿಯಾಗ ಬರೋಂದುಲ್ಲ. What's your favourite thing about Japan? Oh my God, ಎಂಕ್ ಜಪಾನ್ದ ಬಗ್ಗೆ ಪೂರಲ ಇಷ್ಟ. ಎಂಕ್ ಜಪಾನಿಗೆ ಬತ್ತಿನ ಸ್ಟಾರ್ಟಿಂಗ್ ಡೇ ಡೇ ಎಂಕ್ ಜಪಾನ್ ಇಷ್ಟ ಆತುಂಡು. ಮುಲ್ಪದ ಜನಕುಲಾದುಪು, ಮುಲ್ಪದ ಲೈಫ್ ಸ್ಟೈಲ್ ಪೂರಲ ಇಷ್ಟ ಎಂಕ್, ಮಸ್ತ್ ಇಷ್ಟ. ಸೊ ಉಂದೆತ ಬಗ್ಗೆ ಒಂಜಿ ವಿಡಿಯೋ ಮಲ್ಪುವೆ ನಿಕಲೆಗ್. ಜಪಾನ್ದ ಬಗ್ಗೆ ಇಟ್ಟು ಕ್ಲಿಯರ್ ಆದ ಐಡಿಯಾ ಕೊರ್ಪೆ, ಎಂಚ ಉಂಡು ಜಪಾನ್ ಕಂಟ್ರಿ, ದಾದ ಮುಲ್ಪದ ರೂಲ್ಸ್ ಪೂರ ಎಂಚ ಉಂಡು ಪೂರಲ ಐಟಿಯಾನ್ ಪನ್ಪೆ ನಿಕಲೆಗ್. Japan next street food try ಮಲ್ತ್ ವಿಡಿಯೋ ಪಾಡುವ, ಓಕೆನಾ ಅಂದು. ಖಂಡಿತ ಯಾನ್ ತೂಕ. ಮುಲ್ಪದ ಆಲ್ಮೋಸ್ಟ್ ಎನ್ನ ವಿಡಿಯೋ ಯಾನ್ ನಡು ನಡುಟು ಎಂಕುಲು ದಾದ ಪೂರ ಫುಡ್ ಟ್ರೈ ಮಲ್ಪ ಪಾಡೊಂದುಪ್ಪೆ. ಖಂಡಿತ ಸ್ಟ್ರೀಟ್ ಫುಡ್ ನನ್ನ ಹೂವಾಂಡಲ ಟ್ರೈ ಮಲ್ತಂಡ ಡೆಫಿನೆಟ್ ಅದು ಯಾನ್ ವಿಡಿಯೋ ಮಲ್ಪುವೆ. Yes, thank you for asking, Prema. Chandravati ಅಮೀನ್ಗೆ ಇರ್ನ ಕುಡ್ಲಡ್ ಇಲ್ಲು ಓಲು ಅಂದ್ ಕೇಂದೇರು. ಮ್ಯಾಮ್, ಎನ್ನ ಕುಡ್ಲಡತ್, ಉಡುಪಿಡುಪ್ಪುನು. ಆಕ್ಚುಲಿ ಎಲ್ಲಿ ಉಪ್ಪುನಾಗ ಕುಡ್ಲಡೆ ಇತ್ತೀನಿ, ಬಟ್ ಎನ್ನ ಪೊಪ್ಪಗ್ ಉಡುಪಿಗ್ ಅಂಚಿ ಬೇಲೆ ಅಂಡ್ ಪಂದೆ ಎಂಕುಲು ಎಲ್ಲಿಯಡೆ ಉಡುಪಿಗೆ ಬೈದ. ಸೊ ಎಂಕುಲು ಇತ್ತೆ ಉಡುಪಿಡೆ ಉಪ್ಪುನು. ನಮ್ಮ ಅಡೆಗ್ ಬತ್ತಂಡ 12+ ITI ಮಲ್ದಿನಕ್ಲೆಗ್ ಕಿನ್ಯ ಮಟ್ಟದ ಬೇಲೆ ಸಿಕ್ಕುಂಡೆ, ಇರ್ನ ಒಪಿನಿಯನ್ ಎಂಚ ಪನ್ಲೆ ಅಂದು. ಸುಮಾರು ಜನ ಎಂಕ್ ಡಿಎಮ್ಸ್ ಡ್ಲ ಕೇಂದರ್. ಮಸ್ತ್ ಜನ ಎಂಗ್ ಗೊತ್ತುಂಡು ಪಂಡ ಬೇಲೆ ನಮಕ್ ಏತ್ ಮುಖ್ಯ ಪಂದು. ಸೊ ಬೇಲೆದ ಬಗ್ಗೆ ಸುಮಾರು ಜನ ಎಂಡ ಕೇನ್ವಾರು, ಜಪಾನ್ಡ್ ಬೇಲೆ ಆಪುಂಡ, ಎಂಚಾಂಡಲ ಮಲ್ತೊಂಜಿ ಬೇಲೆ ಮಲ್ಪಾಲೆ ಅಂಚಪುರ. ಆಕ್ಚುಲಿ ಮೂಲು ಬೇಲೆ ಆಪಿನ ಆತೊಂಜಿ ಸುಲಭ ಅತ್. ಮುಲ್ಪದ ದಾದ ಪಂಡ ಮೂಲು ಜಾಪನೀಸ್ ಲ್ಯಾಂಗ್ವೇಜ್ ಬರೋಡೆ. ಇತ್ತೆ ನಮ್ಮ ಇಂಡಿಯಾಡ್ ಎಂಚ ನಮ್ಮ ಮದರ್ ಟಂಗ್, ಮದರ್ ಲ್ಯಾಂಗ್ವೇಜ್ ಒವ್ವೇ ಆದುಪ್ಪಡು, ಬಟ್ ನಮ್ಮ ಕಂಪನೀಸ್ ಇಂಟರ್ವ್ಯೂ ಕೊರ್ನಾಗ ಪೂರ ಇಂಗ್ಲಿಷ್ ಕೊರ್ಪಿನಾತ. ಬಟ್ ಮೂಲ ಅಂಚತ್, ಮೂಲು ಕಂಪ್ಲೀಟ್ ಆದ ಜಾಪನೀಸ್ ಮಾತ್ರ ವರ್ಕ್ ಆಪಿನಿ. ಒವ್ವೇ ಕಂಪನಿಡ್ಲ ಮೂಲು ಇಂಟರ್ವ್ಯೂ ಸಮೇತ ಜಾಪನೀಸ್ ಡೇ ಉಪ್ಪುನು. ಸ್ಕೂಲ್ ಕಾಲೇಜಸ್ ಪೂರ ಜಾಪನೀಸ್ ಡೇ ಪಾತೆರುನ್ ಮುಕುಲು. ಸೊ ಮುಲ್ಪದ ಜನಕ್ಲೆಗ್ ಇಂಗ್ಲಿಷ್ ಆತೊಂಜಿ ಬರ್ಪುಜಿ. ಬಟ್ ಮಸ್ತ್ ಜನ ಇಂಗ್ಲಿಷ್ ಕಲ್ಪರೆ ಟ್ರೈ ಮಲ್ತೊಂದುಲ್ಲೆರ್, because English use ಆಪುಂಡ್ ಪಂದ್. ಬಟ್ ಮುಲ್ತಕುಲು ಜಾಪನೀಸ್ ಡೇ ಪೂರಲ ಮಲ್ಪುನು. ಅಂಚಾದ್ ನಮ್ಮ ಪಿದಯಡ್ದು ಜಾಬ್ಗ್ ಬತ್ತುಂಡಲ ಮೂಲ್ ಜಾಪನೀಸ್ ಲ್ಯಾಂಗ್ವೇಜ್ ಕೇನ್ವೇರು. ಸೊ ಅಂಚಾದ್ ನಿಕಲೆಗ್ ಜಾಪನೀಸ್ ಲ್ಯಾಂಗ್ವೇಜ್ ನಿಕುಲು ಎಕ್ಸಾಮ್ ಕ್ಲಿಯರ್ ಮಲ್ತಿತ್ತಂಡ ಟ್ರೈ ಮಲ್ಪೊಲಿ, ಜಾಬ್ ಆಪುಂಡು ಖಂಡಿತ. ಬಟ್ ಯಾ, ಮೂಲು ಜಾಪನೀಸ್ ಲ್ಯಾಂಗ್ವೇಜ್ ಮಸ್ಟ್ ಮೂಲು.
ಬತ್ತದ, ಜಪಾನ್ಗ್ 10 ಡೇಸ್ ವೆಕೇಶನ್ಗ್ ಬರೋಡಾಂಡ ಏತ್ ಕ್ಯಾಶ್ ಉಪ್ಪೊಡು account, asking for a friend ಅಂದ್ ಕೇಂದೆರ್. ಎಸ್, ಇತ್ತೆ ಜಪಾನ್ಗ್ ತಿರ್ಗರೆ ಬರೋಡಾಂಡ ಒಂಜಿ ಎಂಕಲ್ನ ಅಂದಾಜಿದ ಪ್ರಕಾರ ಪೂರ ಫ್ಲೈಟ್ ಚಾರ್ಜ್, ಮುಲ್ತ ರೂಮ್ಸ್, ತಿರ್ಗುನ, ಫುಡ್ ಪೂರಲ ಸೇರ್ದು 3 ಲ್ಯಾಕ್ಸ್ ಅಂತೂ ಬೋರ್ಡು. ದಾಯ್ ಉಂದು ಯಾನ್ ದಾಯೆಗ್ ಎಂಚ ಪನೊಂದುಲ್ಲೆ ಪಂಡ, ಎಂಕಲ್ನ ಫ್ರೆಂಡ್ಸ್ ದುಂಬು ಬೈದಿನಕುಲು ಉಲ್ಲೆರ್. ಅಕಲ್ಡ ಕೇನ್ನಗ ಅಕುಲು ಪನೊಂದಿತ್ತೆರ್, ಒರಿಯಾಗ 3 ಲ್ಯಾಕ್ಸ್ ಮುಟ್ಟ ಖರ್ಚು ಆತುಂಡು ಪಂದು ಪೂರ ಸೇರ್ದು. ಸೊ ಅಂಚಾದ್ ಪನೊಂದುಲ್ಲೆ, 3 ಲ್ಯಾಕ್ಸ್ ಅಂತೂ ಬೋರ್ಡು. ಜಪಾನಿಗೆ ನಿಕುಲು ಬರ್ಪಿನಾಂಡ, 10 ಡೇಸ್ ಬರ್ಪಿನಾಂಡ 3 ಲ್ಯಾಕ್ಸ್ ಖಂಡಿತ ಬೋರ್ಡು. ಶಿಲ್ಪಾ ಆಚಾರ್ಯ 3179, ಇರ್ನ ಹಸ್ಬೆಂಡ್ಗೆ ಏನ ಜಾಬ್ ಅಲ್ಪ? ಈರು ಜಾಬು ಪೋಪರ? ಇರ್ನ ಊರು ಓಲು? ಇರ್ನ ಕ್ವಾಲಿಫಿಕೇಶನ್ ಏನ ಅಂದ್ ಕೇಂದೇರು. ಸೊ ಯಾ, ಸುಮಾರು ಜನ ಒಂದು ಕ್ವಶನ್ ಲ ಕೇಂದರು, ರಿಪೀಟೆಡ್ ಕ್ವಶನ್ ಒಂದು. ಸೊ ಯಾನ್ ಒರಿಯನ ನೇಮ್ ದೆತ್ತದು ಮೂಲು ಪಾಡುವೆ ಆತೆ. ಇರ್ನ ಹಸ್ಬೆಂಡ್ಗೆ ಏನ ಜಾಬ್ ಅಲ್ಪ? ಆರು ಇಂಜಿನಿಯರ್ ಆಕ್ಚುಲಿ. ಅರ್ನ ಜಾಬ್ದ ಒಂದೇಟೆ ಎಂಕುಲು ಇಡೆಗ್ ಬತ್ತೀನಿ. ಎಂಕಲೆಗ್ ಒಂಜಿ ಚಾನ್ಸ್ ತಿಕ್ಕಿನ್ ಜಪಾನ್ ತೂಪಿನ. ಇರ್ನ ಊರು ಓಲು? ಎನ್ನ ಊರು ಉಡುಪಿ, ಎಕಡೆ ಪಂಡೆಯಾನ್. ಅಂಡ್ ಕ್ವಾಲಿಫಿಕೇಶನ್ ಏನ ಕೇಂದರ್. ಎನ್ನ BE ಮಲ್ದಿನಿ ಯಾನ್. ಅಂಚನೆ ಎನ್ನ ಹಸ್ಬೆಂಡ್ಲ BEನೇ ಮಲ್ದಿನಿ. ನೆಕ್ಸ್ಟ್ ಕ್ವೆಶನ್ ಬತ್ತದು, ವಿಜೇತ್ ಕರ್ವಿ, ಎಂತ ವರ್ಕ್ ಮಾಡುದು ನೀವು ಅಲ್ಲಿ ಅಂದ್ ಕೇಂದೇರು. ಒಂದು ಸುಮಾರು ಜನ ಎಂಡಕ್ಕೆ ಏನೊಂದಿತ್ತಾರೆ ಪಂಡ, ನೀರು ಜಪಾನ್ ಬೇಲೆ ಮಲ್ತೊಂದುಲ್ಲಾರ ಅಂದು ಸುಮಾರು ಕ್ವಶನ್ಸ್ ಇಂಕ್ ಬೈದುಂಡು. ಆಕ್ಚುಲಿ ಜಪಾನ್ಗೆ ಬರ್ಪಿನ ದುಂಬು ಯಾನ್ ಆಸ್ ಅ ಕವರೇಜ್ ಅನಲಿಸ್ಟ್ ಅದು ಬೇಲೆ ಮಲ್ತೊಂದಿತ್ತೆ. ಸೊ ಎನ್ನ ಹಸ್ಬೆಂಡ್ಗ್ ಜಪಾನ್ಗ್ ಬೇಲೆ ಆಯ್ ಬೊಕ್ಕ ಯಾನ್ ಕೇಂದಿತ್ತೆ ಆಪ್ಷನ್ ಪಂಡ, ವರ್ಕ್ ಫ್ರಮ್ ಹೋಮ್ ಮುಲ್ಪಡ್ದು ಬೇಲೆ ಮಲ್ಪೊಲಿಯ ಪಂದು. ಆಪುಜಿ ಪಂಡಿನೇಕ್ ಯಾನ್ ಎನ್ನ ಜಾಬನ್ ಕ್ವಿಟ್ ಮಲ್ತದ ಇಡೆಗ್ ಬತ್ತೀನಿ. ಸೊ ಇತ್ತೆ ಮೂಲು ಯಾನ್ ಕರೆಂಟ್ಲಿ ಓಲ ಬೇಲೆ ಮಲ್ತೊಂದಿಜ್ಜಿ, ಇಲ್ಲಡೆ ಉಪ್ಪುನಿ ಯಾನ್. ಸೊ ಯಾ, ಇಲ್ಲಡೆ ಉಲ್ಲೆ ಇತ್ತೆ ಯಾನ್, ಮೂಲು ಓಲ ಬೇಲೆ ಮಲ್ತೊಂದಿಜ್ಜಿ. ನೆಕ್ಸ್ಟ್ ಪವನ್ ಕುಲಾಲ್, ಕೇನರೆ ಮರೆತುಂಡು, ಕರೆನ್ಸಿ ಯೆನ್ ಟು INR ಎಂಚ ಮಲ್ಪುನು, ಓ ಆ್ಯಪ್ಡ್ ಅಂದ್ ಕೇಂದೇರು. ಮೂಲು ಎಂಕುಲು ಯೂಸ್ ಮಲ್ಪುನು ವೈಸ್ ಪನ್ಪಿನ ಆ್ಯಪ್ಡ್, WISE ಮೂಲು ಪಾಡ್ದುಪ್ಪು. ಸೊ ಐಡ್ದು ಎಂಕುಲು ಜಾಪನೀಸ್ ಟು ಇಂಡಿಯಾಗ INR ಮಲ್ಪುನು. ಎಸ್, ನೆಕ್ಸ್ಟ್ ಆಚಾರ್ಯ ಅಚ್ಚು, ಎಂಕ್ಲೆ ಬೇಲೆ ಉಂಡ ನರ್ಸಿಂಗ್ ದಕಲೆಗ್ ಅಂದ್ ಕೇಂದೇರು. ಎಂಕ್ ನರ್ಸಿಂಗ್ the ಬಗ್ಗೆ ದಾಲ ಐಡಿಯಾ ಇಜ್ಜಿ. ಅವೇ ನಿಕಲೆಗ್ ಜಾಪನೀಸ್ ಲ್ಯಾಂಗ್ವೇಜ್ ಗೊತ್ತಿತ್ತಂಡ ನಿಕುಲು ಆನ್ಲೈನ್ ಅಪ್ಲೈ ಮಲ್ಪೊಲಿ. ಮೂಲು ಲ್ಯಾಂಗ್ವೇಜ್ ಗೊತ್ತಿಜ್ಜಿಂಡ ಮೂಲು ಮಸ್ತ್ ಕಷ್ಟ ಬೇಲೆಗ್ ಪೂರ ಅಪ್ಲೈ ಮಲ್ಪುನ. ಈರ್ ರಿಪ್ಲೈನೇ ಕೊರ್ಪುಜಾರ್ ಅಂದ. I am really sorry. ಎಂಕ್ ಸುಮಾರು ಜನ ಇಂಚ ಮೆಸೇಜ್ ಮಲ್ದಾರ್, ಇತ್ತೆ ದಾನೆ ರಿಪ್ಲೈ ಕೊರ್ಪುಜಾರ್, ಈರ್ ಮೆಸೇಜಿಗೆ ರಿಪ್ಲೈ ಮಲ್ಪುಜಾರ್ ಅಂದ್. ಆಕ್ಚುಲಿ ಯಾನ್ ಫಸ್ಟ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೂರ ರಿಪ್ಲೈ ಮಲ್ತೊಂದಿತ್ತೆ. ಇತ್ತೆ ಇತ್ತೆ ದಾದ ಆಪುಂಡು ಪಂಡ, ಕೆಲವೇರು ಪೊಕ್ಕಡೆ ಪೊಕ್ಕಡೆ ಮೆಸೇಜ್ ಮಲ್ಪುನು ಅಂಚಿನ ಪೂರ ಮಲ್ಪುವೆರು. ಎಂಕ್ ಅವು ಆತೊಂಜಿ ಇಷ್ಟ ಆಪುಜಿ. ಐಕೋಸ್ಕರ ಯಾನ್ ಏರೆಗ್ಲ ಇತ್ತೆ ಆತೊಂಜಿ ರಿಪ್ಲೈ ಮಲ್ಪರೆ ಪೋಪುಜಿ. ಯಾನ್ ರಿಪ್ಲೈ ಮಲ್ತೊಂದಿತ್ತೀನಿ ದಾಯಕ್ ಪಂಡ ಕೆಲವೆರ್ ಜೆನ್ಯೂನ್ ಆದ್ ದಾಲ ಕೇನೊಂದಿತ್ತೇರು ಪಂಡ ಜಪಾನ್ದ ಬಗ್ಗೆ ಅದುಪು, ಬರ್ಪಿನೆತ ಬಗ್ಗೆ ಅದು ಪಡ್ ಏನಲ್ಲ. ಸೊ ಅಂಚಿನ ಕಲೆಗೆ ಯಾನ್ ರಿಪ್ಲೈ ಪೂರ ಕೊರೊಂದಿತ್ತೆ. ಸುಮಾರು ಆತ ನಮ್ಮ ಊರ್ದಕುಲು, ನಮ್ಮ ಜನಕುಲ ಆತ ಮೆಸೇಜ್ ಮಲ್ಪುನಾಗ ಯಾನ್ ಹಿಂಗ್ ಫ್ರೀ ಉಪ್ಪುನಾಗ ಪೂರ ರಿಪ್ಲೈ ಕೊರೊಂದಿತ್ತೆ. ಪೂಜಿ ಕೆಲವೇರ್ ಪೊಕ್ಕಡೆ ದಾಲಲೇಜ್ good morning, good night, hi, hello ಆತೆ ಪಾಡೊಂದುಪ್ಪುನು. ಸೊ ಐಕಲ ಯಾನ್ ದುಂಬು ರಿಪ್ಲೈ ಮಲ್ತೊಂದಿತ್ತೆ ಫ್ರೀ ಉಪ್ಪುನಾಗ. ಬಟ್ ನನ್ನರ್ದು ಬೊಕ್ಕ ಅವೇ ನಿಕ್ಲ ದಾಲ ಜೆನ್ಯೂನ್ ಇತ್ತಂಡ ಕೇನ್ಲೆ, ಯಾನ್ ಡೆಫಿನೆಟ್ ಆದ್ ರಿಪ್ಲೈ ಮಲ್ಪುವೆ. ನಿಜನೇ ನವ್ವೆ ಪೂರೆರ್ನಲ ಮೆಸೇಜಸ್ ತೂವೊಂದುಪ್ಪುವೆ, ಬಟ್ ಯಾನ್ ರಿಪ್ಲೈ ಮಲ್ಪರೆ ಪೋಪು ಜಾತೆ. ಎಡ್ಡೆ ಅಂಡ್ ಮೇರೊಂದು ಕ್ವಶನ್ ಕೇನಿನ. ಆಕ್ಚುಲಿ ನಿಕಲೆಗ್ಲ ಗೊತ್ತಾಯಿಲ್ಲ ಕಾಂಡ್, because ನಿಕುಲ್ ದಾಲ ನಿಕಲೆಗ್ ನಿಜವಾದ್ಲ ದಾಲ ಕೇಂದ್ರ ಇತ್ತಂಡ ಮೆಸೇಜ್ ಮಲ್ಪ್ಲೆ, ಯಾನ್ ಮೆಸೇಜ್ ಖಂಡಿತ ತೂಪೆ. ಬಟ್ ಒಯ್ಕ್ ರಿಪ್ಲೈ ಮಲ್ಪೊಡು ಐಕ್ ರಿಪ್ಲೈ ಮಲ್ಪುಗ ಪಂದು ಎನ್ನದೆ ನನ್ನಡ್ದು ಬೊಕ್ಕ. ಸೊ ಅಂಚ ದೇರ್ಲ ಬೇಜಾರ್ ಮಲ್ಪರೆ ಪೋವಡೆ. ಮಹೇಶ್ ಶೆಟ್ಟಿ, ಅಕ್ಕ ಜಪಾನ್ ಭಾಷೆಡ್ ಎಂಚ ಉಲ್ಲರು ಪಂದು ಎಂಚ ಕೇನುನು ಪನ್ಲೆ ಅಕ್ಕ ಅಂದ್ ಕೇಂದೇರು. ಆಕ್ಚುಲಿ ಉಂದು ಎಂಕು ಗೊತ್ತುಂಡು. ದಾಯಪಂಡ ಎವ್ರಿ ಟೈಮ್ ಎಂಕುಲು ಲಾಗಿನ್ ಆಯ್ನೆ ಟೀಚರ್ ಎಂಡ ಫಸ್ಟ್ ಕೇನುನೆ ಉಂದೆ, ಎಂಚ ಉಲ್ಲ ಅಂದ್ ನಮ್ಮ ಕೇನ್ವಾತ. ಸೊ ಅಂಚೆನೆ ಜಾಪನೀಸ್ ಗೆಂಕಿ ದೆಸ್ಕಾ ಅಂದ್ ಕೇನ್ವೇರು. ಸೊ ಗೆಂಕಿ ದೆಸ್ ಪಂಡ ಸೌಖ್ಯ ಪಂದ್. ಸೊ ಅಂಚ ಗೆಂಕಿ ದೆಸ್ಕಾ ಅಂದ್ ಕೇನ್ವೇರು, ಎಂಚ ಉಲ್ಲಾರು ಪಂದ್ ಕೇನ್ರೆ. ಇದು ಸದಾನಂದ್ R71, ನಿಖಲ್ನ ಮ್ಯಾರೇಜ್ ಬಗ್ಗೆ ಪನ್ಲೆ, ಏಪ ಮದಿಮೆ ಆಯ್ನಿ, ಎಂಚ ಮೀಟ್ ಆಯ್ನಿ, ಜಪಾನ್ ಎಂಚ ಪೋಯಿನಿ, ಓ ಕಂಪನಿಡ್ ಜಾಬ್, ಪ್ಲೀಸ್ ಎಕ್ಸ್ಪ್ಲೈನ್ಗೆ. ಓಕೆ, ಎಂಕಲ್ನ ಮದಿಮೆದ ಬಗ್ಗೆ ಪನೋಡಾಂಡ ಎಂಕಲ್ನ ಕಂಪ್ಲೀಟ್ಲಿ ಅರೇಂಜ್ ಮ್ಯಾರೇಜ್. ಎಂಕಲ್ನ ಮದಿಮೆ ಆದ್ ಎಲ್ಲಂಜಿ ಡಿಸೆಂಬರ್ಗ್ 3 ವರ್ಷ ಆಪುಂಡು. ಫಸ್ಟ್ ಮೀಟ್ ಆಯಿನ್ ಪಂಡ ಟೆಂಪಲ್ ಡೇ. ಎಂಕುಲು ಟೆಂಪಲ್ ಡೇ ಮೀಟ್ ಆದ್ ಬೊಕ್ಕ ಪೂರ ಓಕೆ ಆದ್ ಎಂಗೇಜ್ಮೆಂಟ್ ಆದ್ ಎಂಕಲೆಗ್ ಒಂತೆ ಟೈಮ್ ಗ್ಯಾಪ್ ಇತ್ತುಂಡು. ಸೊ ಅಂಡರ್ಸ್ಟ್ಯಾಂಡಿಂಗ್ ಪೂರ ಎಡ್ಡೆ ಅಂಡ್ ಮದಿಮೆಲ ಅಂಡ್ ಖುಷಿ ಇಟ್ಟುಲ್ಲ, ಎಡ್ಡೆ ಕಂಡನಿ ಅಂಚ. ಸೊ ಜಪಾನಿಗೆ ಎಂಚ ಬತ್ತೀನಿ ಪಂಡ ಎಂಕಲೆಗ್ ಚೂರ್ಲ ಐಡಿಯಾ ಇತ್ತುಜಿ ಜಪಾನಿಗೆ ಪೋಯರುನ್ ಪಂಡು. ಸಡನ್ ಸಡನ್ ಪೂರ ಒಂಜರೆ ರಡ್ಡು ತಿಂಗೊಲ್ದುಲ್ಲ ಡಿಸೈಡ್ ಆದ್ ಎಂಕುಲ್ ಬತ್ತೀನಿ. ಐಡ್ದು ಎಂಕಲೆಗ್ ಒಂಜಿ ಚೂರ್ಲ ಐಡಿಯಾ ಇತ್ತುಜಿ ಜಪಾನ್ದ ಬಗ್ಗೆ. ಯಾನ್ ಎನ್ನದ್ಲ ಇತ್ತುಜಿ ಜಪಾನ್ ಕಂಟ್ರಿ ತೂಪೆ ಪಂದು. ಸೊ ಮಸ್ತ್ ಖುಷಿ ಆಂಡ್ ಒಂದೊಂಜಿ ಎಂಕಲೆಗ್ ಆಪರ್ಚುನಿಟಿ ತಿಕ್ಕಿನ ಜಪಾನಿಗೆ ಬರ್ಪಿನ. ಓ ಕಂಪೆನಿಡ್ ಜಾಬ್, ಪ್ಲೀಸ್ ಎಕ್ಸ್ಪ್ಲೇನ್. ಯಾನ್ ಮೂಲು ಜಾಬ್ ಮಲ್ತೊಂದಿಜ್ಜಿ, ಎನ್ನ ಹಸ್ಬೆಂಡ್ ಬಾಷ್ ಕಂಪೆನಿಡ್ ಬೇಲೆ ಮಲ್ಪುನು. ಸೊ ಅವೇ ಕಂಪೆನಿ ಥ್ರೂ ಎಂಕಲೆಗ್ ಜಪಾನಿಗ್ಲ ಬರ್ರೆ ತಿಕ್ಕಿನಿ. ಕಿನ್ಶಿಚೋ ಸ್ಟೇಷನ್ಗೆ 10 ಟು 15 ಕಿಲೋಮೀಟರ್ದ ಉಲೈ ತೂಪಿನ ಎಡ್ಡೆ ಟೂರಿಸ್ಟ್ ಸ್ಪಾಟ್ ಪನ್ಲೆ ಮೇಡಮ್ ಅಂತ ಕೇಂದೇರು ಅಶೋಕ್ ಸಂಸೆಗೆ. ಸೊ ಒಂದು ಟೋಕಿಯೋಡ್ ಉಪ್ಪುನ್ ಮೇ ಬಿ. ಎಂಕಲೆಗ್ ಅಂಚ ಪ್ರತಿಯೊಂಜಿ ಸ್ಟೇಷನ್ ದಲ ಅಂಚ ಎಂಕಲೆಗ್ ಗೊತ್ತುಜ್ಜಿ. ಎಂಕಲೆಗ್ ಒಡೆಗ್ಲ ಪೋಯರ್ ಇತ್ತಂಡ ನಾರ್ಮಲ್ ಆದ್ ಎಂಕುಲು ಆ ಜಾಗದ ಸುತ್ತಮುತ್ತ ದಾದ ಪ್ಲೇಸಸ್ ಉಂಡು ಸರ್ಚ್ ಮಲ್ತದೆ ಪೋಪಿನಿ. ಸೊ ಇಂಟರ್ನೆಟ್ ಸರ್ಚ್ ಮಲ್ತಂಡ ನಿಕಲೆಗ್ಲ ತಿಕ್ಕೊಂಡು ಎಡ್ಡೆ ಎಡ್ಡೆ ಪ್ಲೇಸಸ್ ಪೂರ ಕೈತಲ್ದ.
ಎಸ್, ಇಡೀ ಈ ಕ್ವೆಶನ್ಸ್ ಪೂರ ಮುಗಿಂಡ್. ನಿಕಲ್ನ ಪೂರ ಕ್ವೆಶನ್ಸ್ಗ್ಲ ಯಾನ್ ಆನ್ಸರ್ ಮಲ್ದೆ ಪಂದಿ ಎನ್ನುವೆ. ಎಂಗ್ ಗೊತ್ತುಜಿ, ತತ್ತದ ಮಿಡಲ್ ಡೋಲ ಮಿಸ್ ಆದುಪ್ಪು. ಬಟ್ ಎಂಕ್ ಏತ್ ಆಪುಂಡು ಆತ್ ಯಾನ್ ನೋಟ್ ಮಲ್ತದು ಪೂರೆಕ್ಲ ಆನ್ಸರ್ ಮಲ್ಪರೆ ಟ್ರೈ ಮಲ್ದೆ. ಪ್ಲೀಸ್ ನಿಕಲ್ನದಾಲ ಕ್ವೆಶನ್ಸ್ ಮಿಸ್ ಆದಿತ್ತಂಡ ಬೇಜಾರ್ ಮಲ್ಪಡೆ. ಆಲ್ಮೋಸ್ಟ್ ಉಂದುವೇ ಕ್ವೆಶನ್ಸ್ ಬೈದಿನಿ ಎಂಕ್, ಪೂರ ರಿಪೀಟೆಡ್ ಇತ್ತುಂಡು. ಸೊ ಅಂಚಾದ್ ನಿಕಲ್ನದಾಲ ಕ್ವೆಶನ್ಸ್ ಯಾನ್ ಆನ್ಸರ್ ಮಲ್ತಿತ್ತು ಜಿಂಡ ಪ್ಲೀಸ್ ಬೇಜಾರ್ ಮಲ್ಪಡೆ. I hope ನಿಖಲ್ನ ಪೂರ ಕ್ವೆಶನ್ಗ್ಲ ಆನ್ಸರ್ ತಿಕ್ಕದಂಡ್ ಪಂದಿ ಎನ್ನುವೆ. ಈ Question and answer vlog ನಿಕಲೆಗ್ ಹೆಲ್ಪ್ ಆತಂಡ್ ಪಂದಲ ಎನ್ನುವೆ. Because every time ಯಾನ್ ತೂವೊಂದಿತ್ತೆ, ಕಮೆಂಟ್ಸ್ ಒಂದೇ ಕ್ವೆಶನ್ಸ್ ಪೂರ ಕೇನೊಂದಿತ್ತಾರು. ಸೊ why not ಒಂಜಿ ಕ್ವೆಶನ್ ಆನ್ಸರ್ ದ ಮಲ್ಪುಗ ಪಂದಿ ಯಾನ್ ಈ ವ್ಲಾಗ್ ಮಲ್ತೀನಿ. I hope ನಿಕಲೆಗ್ ಈ ವಿಡಿಯೋ ಇಷ್ಟ ಆತಂಡ್ ಪಂದಿ ಎನ್ನುವೆ. ಅಂಚೆನೆ ಎನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಈ ವಿಡಿಯೋಗ್ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಲ್ಪುಲೆ. ನೆಕ್ಸ್ಟ್ ವ್ಲಾಗ್ ನನವರ ತಿಕ್ಕಗ. Boy boy.